माता के बोलो, भारत माता के बोलो, भारत माता के। ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಹೋರಾಟ. EPS95 ಪಿಂಚಣಿದಾರರ ಹೋರಾಟಕ್ಕೆ, EPS95 ಪಿಂಚಣಿದಾರರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ದಿನಾಂಕ ಏಪ್ರಿಲ್ 28, 2025 ರಂದು ನಗರದ ಇಪಿಎಫ್ಒ ಕಚೇರಿ ಆವರಣದಲ್ಲಿ ಇಪಿಎಸ್ ಪಿಂಚಣಿದಾರರ ವಿನೂತನ ಪ್ರತಿಭಟನಾ ಪ್ರದರ್ಶನ ಜರುಗಿತು. ಬೆಂಗಳೂರು ನಗರ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಇಪಿಎಸ್ ನಿವೃತ್ತರು ಈ ಪ್ರತಿಭಟನಾ ಸಭೆಗೆ ಆಗಮಿಸಿದ್ದು, ಸರಳ ಬದುಕಿಗಾಗಿ ದಶಕಗಳಿಂದ ಹೋರಾಟ ಮಾಡುತ್ತಿರುವ 70-80ರ ವೃದ್ಧರು ಬೇಸಿಗೆ ಮಧ್ಯಾಹ್ನದ ಕಡುಬಿಸಿಲಿನಲ್ಲಿ ನಗರದ ರಿಚ್ಮಂಡ್ ವೃತ್ತದಲ್ಲಿರುವ ಪ್ರಾದೇಶಿಕ ಭವಿಷ್ಯ ನಿಧಿ ಕಚೇರಿ ಆವರಣದಲ್ಲಿ ಪಥ ಸಂಚಲನ ನಡೆಸುವ ಮೂಲಕ ಧಿಕ್ಕಾರದ ಘೋಷಣೆಯೊಂದಿಗೆ ಮನವಿ ಪತ್ರವನ್ನು ಪ್ರಾದೇಶಿಕ ಭವಿಷ್ಯ ನಿಧಿ ಆಯುಕ್ತರ ಮೂಲಕ ಕೇಂದ್ರ ಸಚಿವರಿಗೆ ನೀಡಲಾಯಿತು. ಸಂಘದ ಖಜಾಂಚಿ ಡೋಲಪ್ಪನವರು ಎಲ್ಲಾ ಮುಖಂಡರು ಹಾಗೂ ಪ್ರತಿಭಟನಾಕಾರರನ್ನು ಸ್ವಾಗತಿಸಿ, ಹೋರಾಟವನ್ನು ಇಷ್ಟೊಂದು ಪರಿಣಾಮಕಾರಿಯಾಗಿ ನಡೆಸಿದ್ದರೂ ಸಹ ಪ್ರತಿಫಲ ಸಿಗದೇ ಇರುವುದಕ್ಕೆ ಬೇಸರ ವ್ಯಕ್ತಪಡಿಸಿದರು. ಅಧಿಕ ಪಿಂಚಣಿಯನ್ನು ಇಪಿಎಸ್ ನಿವೃತ್ತರಿಗೆ ನಿರಾಕರಿಸಿ ಇಪಿಎಫ್ಒ ಅಧಿಕಾರಿಗಳು ನೀಡಿರುವ ಹಿಂಬರಹಕ್ಕೆ ಸಂಬಂಧಿಸಿದಂತೆ ಸಂಘದ ಅಧ್ಯಕ್ಷರಾದ ನಂಜುಂಡೇಗೌಡ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ, ಈ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ನಮ್ಮನ್ನು ನಿರ್ಲಕ್ಷಿಸಿ ತಾವು ಮಾತ್ರ ಎಲ್ಲಾ ಸವಲತ್ತುಗಳನ್ನು ಪಡೆಯುತ್ತಿರುವುದು ಎಷ್ಟು ಸರಿ ಎಂದು ಸಭೆಯಲ್ಲಿ ಪ್ರಸ್ತಾಪಿಸಿ, ಈ ಅಧಿಕಾರಿಗಳು ಇಪಿಎಸ್ ಪಿಂಚಣಿದಾರರಿಗೆ ಅಧಿಕ ಪಿಂಚಣಿ ನೀಡಬಾರದು ಎಂದು ಹುನ್ನಾರ ನಡೆಸಿದ್ದು, ಯಾರೂ ಧೃತಿಗೆಡಬಾರದು, ಇಂದಲ್ಲ ನಾಳೆ ನಾವು ಅಧಿಕ ಪಿಂಚಣಿ ಹಾಗೂ ಕನಿಷ್ಠ ಹೆಚ್ಚುವರಿ ಪಿಂಚಣಿ ಪಡೆದೇ ತೀರುತ್ತವೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆಯ ಸಂದೇಶ ನೀಡಿದರು. ಸಂಘದ ಕಾರ್ಯಾಧ್ಯಕ್ಷರಾದ ಶಂಕರ್ ಕುಮಾರ್ ರವರು ಮಾತನಾಡಿ, ಕಮಾಂಡರ್ ಶ್ರೀ ಅಶೋಕ್ ರಾವುತ್ ರವರು ಪ್ರತಿಪಾದಿಸಿರುವ ಕನಿಷ್ಠ ಹೆಚ್ಚುವರಿ ಪಿಂಚಣಿ 7,500, ಸಂಕಲನ ಭತ್ಯೆ ಹಾಗೂ ವೈದ್ಯಕೀಯ ಸೌಲಭ್ಯ ನೀಡುವುದರಿಂದ ಕೇಂದ್ರ ಸರ್ಕಾರಕ್ಕೆ ಹೆಚ್ಚಿನ ಹೊರೆಯಾಗುವುದಿಲ್ಲ ಎಂದಿರುತ್ತಾರೆ. ಸಂಘದ ಪ್ರಧಾನ ಕಾರ್ಯದರ್ಶಿ ಸುಬ್ಬಣ್ಣ ಮಾತನಾಡಿ, ರಾಷ್ಟ್ರೀಯ ಸಂಘರ್ಷ ಸಮಿತಿ ಮುಖ್ಯಸ್ಥರಾದ ಕಮಾಂಡರ್ ಶ್ರೀ ಅಶೋಕ್ ರಾಹುತ್ರವರ ತಂಡ ನವದೆಹಲಿಯಲ್ಲಿ ಇಪಿಎಫ್ಒ ಅಧಿಕಾರಿಗಳು ಹಾಗೂ ಕೇಂದ್ರ ಸರ್ಕಾರದ ಉನ್ನತ ಮಟ್ಟದ ಸಚಿವರ ಜೊತೆ ಮಾತುಕತೆ ನಡೆಸುತ್ತಿದ್ದು, ನಮ್ಮ ಎಲ್ಲಾ ಮೂಲಭೂತ ಬೇಡಿಕೆಗಳು ಇಷ್ಟರಲ್ಲಿಯೇ ಈಡೇರಲಿವೆ ಎಂಬ ಆಶಾಭಾವನೆ ವ್ಯಕ್ತಪಡಿಸಿದರು. ರಾಷ್ಟ್ರೀಯ ಸಂಘರ್ಷ ಸಮಿತಿ ರಾಜ್ಯ ಖಜಾಂಚಿ ಕುಲಕರ್ಣಿರವರು ಮಾತನಾಡಿ, ಇಪಿಎಸ್ ನಿವೃತ್ತರು ಈಗಾಗಲೇ ಸಾಕಷ್ಟು ದೂರ ಕ್ರಮಿಸಿದ್ದು, ನಮ್ಮ ನಾಯಕರು ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ನಡೆಸಿರುವ ಮಾತುಕತೆ ಫಲಪ್ರದವಾಗುವ ಎಲ್ಲಾ ಲಕ್ಷಣಗಳಿದ್ದು, ಫಲಿತಾಂಶಕ್ಕಾಗಿ ಕಾಯೋಣ ಎಂದಿರುತ್ತಾರೆ. ಚಿಕ್ಕಬಳ್ಳಾಪುರ KSRTC ನಿವೃತ್ತ ನೌಕರರ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ ನಾಯ್ಡು ಹಾಗೂ ಮತ್ತೊಬ್ಬ ಪದಾಧಿಕಾರಿ ಡಿಸ್ಕೋ ಶ್ರೀನಿವಾಸ್ ರವರು ಮಾತನಾಡಿ, ಎಲ್ಲಾ ಇಪಿಎಸ್ ನಿವೃತ್ತರು ಒಂದಾಗಿ ಸಂಘಟನಾತ್ಮಕವಾಗಿ ಹೋರಾಟ ಮಾಡಿದಲ್ಲಿ ನಮ್ಮ ಎಲ್ಲಾ ಬೇಡಿಕೆಗಳು ಈಡೇರಲಿವೆ ಎಂದಿರುತ್ತಾರೆ. ನಮ್ಮ ಮನವಿ ಪತ್ರಗಳನ್ನು ಸ್ವೀಕರಿಸಲು ಸ್ಥಳಕ್ಕೆ ಬಂದ ಇಪಿಎಫ್ಒ ಅಧಿಕಾರಿಗಳನ್ನು ಪ್ರತಿಭಟನಾಕಾರರು ತೀವ್ರ ತರಾಟೆಗೆ ತೆಗೆದುಕೊಂಡರು. ಮನವಿ ಪತ್ರವನ್ನು ಸ್ವೀಕರಿಸಿ ಮಾತನಾಡಿದ ಅಧಿಕಾರಿಗಳು, ಇಂದಿನ ಸಭೆಯ ಸಂಪೂರ್ಣ ಚಿತ್ರಣವನ್ನು ಕೇಂದ್ರ ಸಚಿವರ ಕಾರ್ಯಾಲಯಕ್ಕೂ ಹಾಗೂ ನವದೆಹಲಿಯಲ್ಲಿನ ತಮ್ಮ ಮೇಲಾಧಿಕಾರಿಗಳಿಗೆ ಕಳುಹಿಸಿ ಕೊಡುವುದಾಗಿ ತಿಳಿಸಿ ಸ್ವೀಕೃತಿ ನೀಡುತ್ತಾರೆ.
ಈ ಪ್ರತಿಭಟನಾ ಸಭೆಯನ್ನು ಬಿಎಂಟಿಸಿ, ಕೆಎಸ್ಆರ್ಟಿಸಿ ಹಾಗೂ ಚಿಕ್ಕಬಳ್ಳಾಪುರ ಕೆಎಸ್ಆರ್ಟಿಸಿ ನಿವೃತ್ತ ನೌಕರರ ಟ್ರಸ್ಟ್ ವತಿಯಿಂದ ಆಯೋಜಿಸಿದ್ದು, ಟ್ರಸ್ಟ್ನ ಸಂಘಟನಾ ಕಾರ್ಯದರ್ಶಿ ಮೇಲೂರು ಅಮರ್ ಹಾಗೂ ಸಂಘದ ಪದಾಧಿಕಾರಿಗಳಾದ ನಾಗರಾಜು, ಮನೋಹರ್ ಹಾಗೂ ಕೃಷ್ಣಮೂರ್ತಿ ಹಾಜರಿದ್ದು, ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಸ್ನೇಹಿತರೆ, EPS95 BMTC KSRTC ನಿವೃತ್ತ ನೌಕರರ ಸಂಘ ಮತ್ತು ಚಿಕ್ಕಬಳ್ಳಾಪುರ KSRTC ನಿವೃತ್ತ ನೌಕರರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಮತ್ತು ರಾಷ್ಟ್ರೀಯ ಸಂಘರ್ಷ ಸಮಿತಿ ಸುಮಾರು 8 ವರ್ಷಗಳಿಂದ ಭವಿಷ್ಯ ನಿಧಿ ಕಚೇರಿ ಮತ್ತು ಕೇಂದ್ರ ಸರ್ಕಾರವನ್ನ ಕನಿಷ್ಠ ಪಿಂಚಣಿಗಾಗಿ ಕನಿಷ್ಠ ಪಿಂಚಣಿ 7,500 ಪ್ಲಸ್ DA, ವೈದ್ಯಕೀಯ ವೆಚ್ಚ ಮತ್ತು ಅವಲಂಬಿತರಿಗೆ ಪೂರ್ಣ ಪಿಂಚಣಿಗಾಗಿ ಬೇಡಿಕೆ ಸಲ್ಲಿಸಿ ವಿವಿಧ ರೀತಿಯ ಪ್ರತಿಭಟನೆ ಮಾಡುತ್ತಾ ಬಂದಿದ್ದು, ಈ ಕಾರ್ಯಕ್ರಮ ಯಶಸ್ವಿಯಾಗಲು ತಮ್ಮೆಲ್ಲರ ತನು ಮನದ ಸಹಕಾರ ಕಾರಣವಾಗಿರುತ್ತದೆ. ಅದೇ ರೀತಿ ಈ ದಿನ ಭವಿಷ್ಯ ನಿಧಿಯ ಪ್ರಾಧಿಕಾರಸ್ಥರ ನಿಧಿ ಆಪ್ಕೆ ನಿಕಟ್ ಕಾರ್ಯಕ್ರಮವಿದ್ದು, ನಾವು ಈವರೆಗೂ ಸುಮಾರು 20ರಿಂದ 22 ದಿನ ಮನವಿ ಸಲ್ಲಿಸುವ ವಿನೂತನ ಪ್ರತಿಭಟನೆ ಮಾಡುತ್ತಾ ಬಂದಿರುತ್ತೇವೆ. ಹಾಗೆ ಈ ದಿನದ ವಿನೂತನ ಪ್ರತಿಭಟನೆ ಕಾರ್ಯಕ್ರಮಕ್ಕೆ ಹಾಜರಾಗಿರುವ ತಮಗೆಲ್ಲ ಸ್ವಾಗತವನ್ನು ಬಯಸುತ್ತೇನೆ.
ಕರ್ನಾಟಕದ ವಿವಿಧ ಭಾಗಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ KSRTC, BMTC ಮತ್ತೆ ಎಲ್ಲ ಸಂಘಟನೆಗಳ ನಿವೃತ್ತ ನೌಕರರೇ, ಪದಾಧಿಕಾರಿಗಳೇ, ಕಾರ್ಯಕರ್ತರೇ, ಇವತ್ತು ಏನು ನಾವು ಈ ಪ್ರತಿಭಟನಾ ಕಾರ್ಯಕ್ರಮನ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನಾ ಕಾರ್ಯಕ್ರಮದ ಮಹತ್ವ ಏನು ಅಂತ ಅಂದ್ರೆ, ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನೀಡಿರ್ತಕ್ಕಂಥ ತೀರ್ಪನ್ನ ಮನ್ನಣೆ ಮಾಡದಲೇ ಈ ಅಧಿಕಾರಿಗಳು ಮೆರಿತಾ ಇದ್ದಾರೆ. ಇವತ್ತು ನ್ಯಾಯಾಲಯದ ತೀರ್ಪಿನಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ರು ಕೂಡ ಯಾವುದೋ ಒಂದು ಹುನ್ನಾರವನ್ನ ಹುಡುಕಿ ಬಿಎಂಟಿಸಿಗೆ ಸುಮಾರು 49,000 ಜನ ನೌಕರರಿಗೆ ಸಂಬಂಧಪಟ್ಟಂತೆ, BMTC ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ಹೈಯರ್ ಪೆನ್ಷನ್ ರಿಜೆಕ್ಟ್ ಮಾಡಿದ್ದಾರೆ. ಯಾವ ಕಾರಣ ಕೊಟ್ಟಿದ್ದಾರೆ ಇವರು? ಇದನ್ನ ರಿಜೆಕ್ಟ್ ಮಾಡಕ್ ಅವಕಾಶನೇ ಇಲ್ಲ. ಇವರ ಹುನ್ನಾರ ಏನು ಅಂತ ಅಂದ್ರೆ, ಈಗಾಗಲೇ 10 ವರ್ಷ ಆಗಿದೆ. ಮೊನ್ನೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ RC Gupta ಪ್ರಕಟಣೆ ತೀರ್ಪು ಪ್ರಕಟಣೆಗೊಂಡು ಇದು 10 ವರ್ಷ ಆಗಲಿ ಅಂತ ಕಾಯ್ತಾ ಇದ್ದಾರೆ. ನಿವೃತ್ತ ನೌಕರರೆಲ್ಲರೂ ಈ ಇಹಲೋಕ ತ್ಯಜಿಸ್ಲಿ ಅಂತ ಹೇಳಿ ಈ ಅಧಿಕಾರಿಗಳು ಕಾಯ್ತಾ ಇದ್ದಾರೆ. ಸ್ನೇಹಿತರೆ, ಅದಕ್ಕೆ ನಾವು ಅವಕಾಶ ಕೊಡಲ್ಲ. ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಶ್ರೀ ಹೆಗಡೆ ಅಂತ ಹೇಳಿ KSRTC senior advocate ಇದ್ದಾರೆ. KSRTC ಮುಖ್ಯ ಕಾನೂನು ಅಧಿಕಾರಿ ಅವರ ನಾನು ಈಗಾಗಲೇ ಮಾತನಾಡಿದ್ದೇನೆ. ಈಗಾಗಲೇ KSRTC, BMTC ಮತ್ತೆ 4 ನಿಗಮಗಳಿಗೆ ಸಂಬಂಧಪಟ್ಟಂತೆ SLP file ಮಾಡ್ಲಿಕ್ಕೆ ಕೇಸನ್ನ ಇಂಟ್ರೆಸ್ಟ್ ಮಾಡ್ತಾ ಇದ್ದಾರೆ.
ಇದರಿಂದ ಏನೊಂದು ಗೊತ್ತಾಗುತ್ತೆ ಅಂದ್ರೆ, ನಮ್ಗೆ ನಾವು ಇಷ್ಟು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ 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 ಕೊನೆ ಹಂತಕ್ಕೂ ಬಂದಿದ್ರು ನಮ್ಮ ಪಾಲ್ಗಿನ್ನೂ ಜಯ ಸಿಕ್ಕಿಲ್ಲ. ಇದಕ್ಕೆ ಅನೇಕ ಕಾರಣ ಇದೆ. ಕಾರಣಗಳೇ ಮುಖ್ಯವಾದ ಕಾರಣ ಅಂದ್ರೆ EPFO. EPFO ಎಂತ ಅನ್ಯಾಯ ಮಾಡ್ತಾ ಇದೆ ಅಂದ್ರೆ, ನಮ್ಗೆ ಯಾವಾಗ್ಲೂ ದೊರಕಬೇಕಾದ ಹಣನ ದಕ್ಸೋದಕ್ಕೆ ಬಿಡ್ತಾ ಇಲ್ಲ.
ಹಾಗೂ ನಮ್ಮೆಲ್ಲ ಸ್ನೇಹಿತರೆ, ತಾವು ಈ ಬಿಸಿಲಲ್ಲಿ ಈ ತರ ನಿಂತ್ಕೊಂಡು ಇಷ್ಟು ಸಹನೆಯಿಂದ ಪ್ರತಿಯೊಂದು ಮೀಟಿಂಗ್ ಬರ್ತಿರಲ್ಲ, ಅದೇ ಒಂದು ಬಹಳ ದೊಡ್ಡ ವಿಷಯ ಅಂತ ಹೇಳ್ತೇನೆ ನಾನು. ಯಾಕಂದ್ರೆ ಈಗ ಯಾವುದೇ ಒಂದು ಚಟುವಟಿಕೆ ಅಥವಾ ಯಾವುದೇ ಒಂದು ಫಂಕ್ಷನ್, ಯಾವುದೇ ಒಂದು ಕಾರ್ಯಕ್ರಮ ಶುರು ಮಾಡಿದ ಮೇಲೆ ಅದಕ್ಕೆ ಒಂದು ಅಂತ್ಯ ಅಂತ ಒಂದು ಇದ್ದೇ ಇರುತ್ತೆ ಅಲ್ವಾ? ಯಾವುದೇ ಒಂದು ಫಂಕ್ಷನ್ ಹೋಗ್ತೀವಿ, ಬೆಳಿಗ್ಗೆ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರ್ತೀವಿ ತಾನೇ ನಾವು. ಅದೇ ತರ ನಮ್ಮ NIC ರಾಷ್ಟ್ರೀಯ ಮತ್ತು ರಾಜ್ಯದ ಎಲ್ಲ ಮಟ್ಟಗಳಲ್ಲಿ ಎಷ್ಟೋ ಕಾರ್ಯಕ್ರಮಗಳು ಮಾಡ್ತೀವಿ ನಾವು.
ಇದೆಲ್ಲ ನಾವು ಏನಿದ್ರು ನಿವೃತ್ತರು, ಹಿರಿಯರು, ತಿಳುವಳಿಕೆಯುಳ್ಳವರು, ನಾವು ಅಹಿಂಸಾತ್ಮಕರಲ್ಲ. ಅಹಿಂಸಾತ್ಮಕವಾಗಿ ನಾವು ಹೋರಾಟ ಮಾಡ್ತೀವಿ, ಹಿಂಸಾತ್ಮಕವಾಗಿ ಅಲ್ಲ. ನಮ್ಮ ಹೋರಾಟ ಏನಿದ್ರು ಇದುವರೆಗೂ ತಾಳ್ಮೆಯಿಂದ ಎಲ್ಲ ಮನವಿಗಳನ್ನು ಕೊಟ್ಟಿದ್ದೀವಿ, ಎಲ್ಲ ಏನು ಎಂಪಿಗಳ ಮನೆ ಮುಂದೆನೂ ಹೋಗಿದ್ದೀವಿ, ಎಲ್ಲಾ ಕಡೆ ಹೋದ್ರು ಇನ್ನು ನಮ್ಗೆ ಮೀನಾಮೇಷ ಮಾಡ್ತಾವ್ರೆ. ಇದೆಲ್ಲ ಮನಗೊಂಡು ಇನ್ನು ಮುಂದೆ ಏನು ಈ ಮೇ ತಿಂಗಳಲ್ಲಿ ಒಂದು ಹೋರಾಟ ನಾವು ಹಾಕೊಂಡಿದ್ದೀವಿ, ಅದಕ್ಕೆಲ್ಲರೂ ಸಹ ಭಾಗವಹಿಸಿ ಆ ಒಂದು ಹೋರಾಟವನ್ನು ಯಶಸ್ವಿಗೊಳಿಸ್ಬೇಕಂತ.
ಈಗ ನಾವು ಸುಪ್ರೀಂ ಕೋರ್ಟ್ ಆರ್ಡರ್ನೇ ಇವರು ಯಥಾವತ್ತಾಗಿ ಜಾರಿ ಮಾಡಲಿಲ್ಲ ಅಂದ್ರೆ ಈ ತರ ಯಾವ ತರ ಈ PF ಅಧಿಕಾರಿಗಳಿಗೆ ನಾವು ಬಿಸಿ ಮುಟ್ಟಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾನು ITI gate ಹತ್ರ ಇರೋ ನಮ್ಮ PF ಆಫೀಸ್ಗೆ ಹೋದಾಗ ನಾನು ಅಪ್ಲಿಕೇಶನ್ ಕೊಡಕ್ ಹೋದ್ರೆ ಅವ್ರಿಲ್ಲ, ನಿಮ್ದು KSRC trust, ನೀವು ಎಲಿಜಿಬಲ್ ಇಲ್ಲ, ತಗೊಳ್ಳೋದಿಲ್ಲ ಅಂದ್ರು. ಆಯ್ತು, ತಗೊಂಡು ಫಾರ್ವರ್ಡ್ ಮಾಡಿಸೋಣ ಅಂದ್ರೂ ಸಹ ಅವರು ಅಪ್ಲಿಕೇಶನ್ ತಗೊಳ್ಳಿಲ್ಲ. ಇಲ್ಲ, ತಗೊಳ್ಳೋದಿಲ್ಲ, ನೀವು ಟ್ರಸ್ಟ್ನವರು, ನಿಮ್ದು ಎಲಿಜಿಬಲ್ ಇಲ್ಲ, KSRC eligible ಇಲ್ಲ, ಹೋಗಿ ಅಂತ ಹೇಳ್ಬಿಟ್ಟು ನಮ್ಗೆ ವಾಪಸ್ ಕಳ್ಸಿರ್ತಾರೆ.
ಈ ನಮ್ಮ ಪೆನ್ಷನ್ ಅಧಿಕಾರಿಗಳು, ಕೇಂದ್ರ ಸರ್ಕಾರ ಅನ್ನೋದಕ್ಕಿಂತ ನಾನು ಇದಕ್ಕೆ ಮೂಲ ಕಾರಣ ಪೆನ್ಷನ್ ಅಧಿಕಾರಿಗಳು ಯಾಕೆ ಈ ರೀತಿ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಎಂಬತಕ್ಕಂಥದ್ದನ್ನ ಮೊದಲು ನಾವು ಆಲೋಚನೆ ಮಾಡಬೇಕು. ಇವಾಗ ಕೇಂದ್ರ ಮಂತ್ರಿಗಳಿಗೆ ನಮ್ಮ ಅಶೋಕ್ ರಾವತ್ ರವರ ತಂಡದಿಂದ 38 ಮಿನಿಸ್ಟರ್ಗಳಿಗೆ, ಸಚಿವರುಗಳಿಗೆ ಅಲ್ಲಿ ಮೀಟ್ ಮಾಡಿ ಇಲ್ಲಿ ನಡೀತಾ ಇರ್ತಕ್ಕಂಥ ವಿಷಯವನ್ನ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದಾರೆ.
ನಮ್ ಹೆಡ್ ಆಫೀಸ್ ಇಂದ 18/1 ಜನವರಿ 2025 ಗೆ ಲೆಟರ್ ಬಂದಿದೆ. ಸೊ ಅದ್ರ ಮೇಲೆನೆ ನಾವು ರಿಜೆಕ್ಟ್ ಮಾಡಿದ್ದೀವಿ. ನೀವೇನಾದ್ರೂ ಮನವಿ ಮಾಡ್ಬೇಕಂದ್ರೆ ನಮ್ಮ ಹೆಡ್ ಆಫೀಸ್ಗೆನೆ ಮಾಡ್ಬೇಕು.
ತಾವು ಫಾರ್ವರ್ಡ್ ಮಾಡಿ madam ಅವ್ರೆ.
This is a uniform decision across the country they have taken for the general establishment.
That is what I'm saying.
You tell that.
Anything they have to represent there only.
Yes, that they have given.
ನೀವು ಕೊಡೋದ್ನ ನಾವು ಹೆಡ್ ಆಫೀಸ್ಗೆ ಕಳ್ಸ್ತೀವಿ. ನಾವು ನಿಮ್ ಮನವಿನ ನಾವು ಕಳ್ಸ್ತಾ ಇದ್ದೀವಿ. ಮತ್ತೆ ಇನ್ನೊಂದು
Sir, this is higher wage is not there, no?
ನಮಗೆ Endorsement ಬಂದಿಲ್ಲ, ಎಂಡಾರ್ಸ್ಮೆಂಟ್ ಕೊಟ್ಟಿಲ್ಲ ನಮಗೆ, ಯಾವುದೇ ಎಂಡಾರ್ಸ್ಮೆಂಟ್ ಬಂದಿಲ್ಲ ಇವತ್ತವರೆಗೂ. ನಮ್ಗೆ ಎಂಡಾರ್ಸ್ಮೆಂಟ್ ಬಂದಿಲ್ಲ,
All copies are ready, sir.
That means what?
ಇಲ್ಲ, ಬಂದಿಲ್ಲ, ಹೇಳಿ ಬಂದಿಲ್ಲ,
Sir, every month ನಿಮಗೆ ಕೊಡ್ತಾರೆ.
Jaishankar, all the copies, sir, we are.
ಇಲ್ಲ, ಬಂದಿಲ್ಲ ನಮ್ಗೆ. ನಾನೇ ಹೇಳ್ತೇನೆ.
Now today itself we will give it. It is ready, sir, available. Everything is ready. Yeah.